ಸರ್, ಸ್ಟಾಪ್ ಮಾಡಿ ಸರ್, ನಿಮ್ದು ಸಾಕು. ನಾವು ಸರ್, ಸ್ಟಾಪ್ ಮಾಡಿ ಸರ್, ನಿಮ್ದು ಸಾಕು.
ಅಲ್ಲ, ಇರಿ, ಇರಿ.
ನಾವು ಇಲ್ಲೆಲ್ಲ ಅಮಾಯಕರ ಹತ್ರ ನೀವು ಬರಬೇಡಿ.
ಅಲ್ಲ, ಇರಿ, ಇರಿ.
ಯಾರು ಅಮಾಯಕರ?
ಲೇಡೀಸ್ ಅಂದ್ಬಿಟ್ಟು ಬರಬೇಡಿ ಅಷ್ಟೇ ನೀವು.
ಮೇಡಮ್, ಲೇಡೀಸ್ ನೀವೇನಕ್ಕೆ ಹಂಗ್ ಮಾತಾಡ್ತಾ ಇದ್ದೀರಾ ನೀವು?
ಹೋಗಿ ಈಗ ಆಯ್ತಲ್ವ, ಎಲ್ಲ ಗೊತ್ತಾಯ್ತಲ್ಲ, ಹೋಗಿ. ನಮಗೂ ಎಲ್ಲ ಗೊತ್ತು, ಎಲ್ಲರಿಗೂ ಗೊತ್ತು.
ಮೇಡಮ್, ನಮ್ದು ಇದು ಹೋಗಿ ಎಲ್ಲ ನೀವು ಹೇಳಕ್ ಹೋಗ್ಬೇಡಿ. ನೀವು ಕೆಲಸಕ್ಕೆ ಸರ್, ಅವ್ರು ಮಾತಾಡ ಕರೆಕ್ಟಾಗಿ ಮಾತಾಡಿ.
ನಾನು ಹೋಗಿ ಅಂತ ಹೇಳಲ್ಲ, ನಾನೇ ಹೋಗ್ತೀನಿ.
ಹೋಗಿ ಅಂದ್ರೆ ನಿಮ್ಮ ಮನೇನ ಇದು, ನಿಮ್ಮ ಮನೆಗೆ ಬಂದಿದ್ದೆ ನಾವು ಊಟ ಮಾಡಕ್ಕೆ.
ಸರ್, ನೀವು ಸ್ಟಾಪ್ ಮಾಡಿ ಸರ್.
ಟಪಾಲಿ ಕೊಡಿ, ಟಪಾಲಿ ಅಕೌಂಟ್ ತಗೊಂಡೋಗಿ ಅವ್ರಿಗೆ ಬರುತ್ತೆ.
ಇಲ್ಲಿ ಹೆಂಗ್ ಬಂದ್ರಿ ಈಗ? ಇದೆ ನಾನೇ ನಡೀತಾ ಇದೆಯಾ?
ಇದು ಅನ್ಯಾಯ, ಹೌದು, ಅನ್ಯಾಯ.
ಏನ್ ಅನ್ಯಾಯ ನಡೀತು?
ಈಗ ಪಕ್ಕದಲ್ಲಿರೋದು ನಾವೇ ಮನೆ, ಆಯ್ತಾ? ನಮ್ಗೆ ಅನ್ಯಾಯ ಆಗಿದೆ, ಬಂದಿದೀವಿ, ಸರಿನಾ?
ಅದಕ್ಕೆ ಬರ್ಬೋದಿತ್ತಲ್ವಾ?
ಮತ್ತೆ ಇನ್ನೇನ್ ಮಾಡ್ಬೇಕು? ಅದಕ್ಕಿಂತ ಜಾಸ್ತಿ ಮಾಡ್ಬೇಕಾ ನಾವು?
ಇಲ್ಲೆಲ್ಲ ತಗೊಂಡ್ ಬರೋ ಅವಶ್ಯಕತೆ ಇತ್ತಾ?
ಮೇಡಮ್, ನಮ್ಗೆ ಅನ್ಯಾಯ ಆಗಿದೆ, ನಾವು ಬಂದಿದ್ದೀವಿ.
ಮಾಡಿಲ್ಲ, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿರೋದು.
ಹೌದು, ನಮ್ಗೂ ಅವಶ್ಯಕತೆ ಇದೆ.
ಅನ್ಯಾಯ ನಡೆಯೋ ಕಡೆ ಹೋಗ್ ನೋಡಿ.
ಮೇಡಮ್, ನಾನು ಆಲ್ರೆಡಿ ಕೊಟ್ಟಿದ್ದೆ, ನೀವು ಅದನ್ನ ಇದು ಮಾಡಿಲ್ಲ. ಇಲ್ಲಿ ನೋಡಿ, ಹೆಂಗ್ ಮಾಡ್ಕೊಟ್ಟಿದ್ದೀರಾ ಇದನ್ನ?
ನಿಮ್ದು ರಿಕ್ವೆಸ್ಟ್ ಬಂದಿಲ್ಲ, ನಾನು ಏನ್ ಹೇಳ್ತೀನಿ?
ಅಲ್ಲ, ಇವಾಗ ಬಂದಿಲ್ಲ, ನಾನೇ ನಿಮ್ಗೆ ಎದುರು ಬಂದು ಕೊಟ್ಟಿದ್ದೀನಿ.
ಸರ್, ಸ್ಟಾಪ್ ಮಾಡಿ ಸರ್, ನಿಮ್ದು ಸಾಕು. ನಾವು
ಅಲ್ಲ, ಇರಿ, ಇರಿ. ಇದನ್ನ ಒಂದು ಬ್ಯಾನರ್ ಆಗಿಲ್ಲ, ಅಬ್ಜೆಕ್ಷನ್ ಸೈಡ್ 15 to 30 days ನಮ್ಗೆ ಯಾರು ಮಾಹಿತಿ ಇಲ್ಲ, ಸ್ಪಾಟ್ ಮ್ಯಾನೇಜರ್ ಇಲ್ಲ ಇದ್ದಿದ್ರೆ ಕೊಡಿ, ನೀವು ದಾಖಲೆ ತೋರಿಸಿ.
ಹೈಯರ್ ಆಫೀಸರ್ ನಮ್ಗಿದ್ದಾರೆ. ನೀವು ಏಕಾಏಕಿ ಹಿಂಗ್ ಬಂದು ನನ್ ಕೇಳಿದ್ರೆ ನಾನು ಒಬ್ಳೆಲ್ಲ ಇಲ್ಲ ಹೈಯರ್ ಆಫೀಸರ್ ಸೀನಿಯರ್ ಆಗ್ಬಿಟ್ರೆ ನನ್ಗಿರುತ್ತಾ ಇಲ್ಲ ರೆಸ್ಪಾನ್ಸಿಬಿಲಿಟಿ?
ನೀವ್ ಹೆಂಗ್-
ಕಮಿಷನರ್
ನೀವು ಅದೆಲ್ಲ ಬೇಡ, ಆಜು ಬಾಜುದಾರರಿಗೆ ನೀವು ತಗೊಂಡಿದ್ದೀರಾ?
ಆ?
ತಗೊಂಡಿದ್ದೀರಾ? ಆಜು ಬಾಜುದಾರರು ಸೈನ್ ತಗೊಂಡಿದ್ದೀರಾ?
ಹೆಂಗ್ ನಡೀತಿದೆ ಹಂಗ್ ನಾವು ಮೂವ್ ಮಾಡ್ಕೊಂಡು ಹೋಗ್ತೀವಿ.
ಹೆಂಗ್ ನಡೀತಿದೆ ಹೆಬ್ಬಗೋಡಿಯಲ್ಲಿ? ಹೆಂಗ್ ನಡೀತಾ ಇದೆ?
ಆಯ್ತಾಗಿ ಇಲ್ಲಿ ಹೆಂಗ್ ಹುಡ್ಕೊಂಡ್ ಬಂದ್ರಿ, ಹೋಗಿ ಹುಡ್ಕೊಂಡ್ ಬನ್ನಿ ನೀವು.
ಈಗ ನೀವು ಅಧಿಕಾರಿ, ನಿಮ್ಗೆ ಸಂಬಳ ಕೊಡುತ್ತೆ ಸರ್ಕಾರದಿಂದ.
ಇದೆಲ್ಲ ಸುಳ್ಳು, ಇದು ತಪ್ಪು, ಇದು ನೀವು ಮಾಡ್ತಿರೋದು, ಆಯ್ತಾ? ಒಂದ್ ನಿಮಿಷ, ಒಂದ್ ಲೆಟರ್ ಅಲ್ಲಿ ಮುಗಿಯೋದು ಇದೆಲ್ಲ ಬೇಕಾಗಿತ್ತಾ ಅಂತ ನಾನು ಹೇಳ್ತಿರೋದು.
ಹೌದು, ಅವಶ್ಯಕತೆ ಇದೆ.
ಪ್ರೊಸೀಜರ್ ಮಾಡ್ಕೊಟ್ಟಿದ್ದೀರಲ್ಲ, ಅವ್ರು ಮಾಡಿಲ್ಲಲ್ಲ.
ಆಯ್ತು, ಮಾಡ್ಕೊಳ್ಳಿ, ನಾವೆಲ್ಲೇನ್ ತಪ್ಪೇನ್ ಮಾಡಿಲ್ಲ.
ಇವರು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಲ್ಲಿ ನೀವು ಬಾರ್ಗೆ ಒಂದು ಲೈಸೆನ್ಸ್ ಕೊಟ್ಟಿದ್ದೀರಾ ಅಂತ ವಿಚಾರ.
ಅದೇ ಸರ್, ಬಂದು ಮೊನ್ನೆ ಸರ್ ಮಾತಾಡಿದ್ರು ಕಮಿಷನರ್ ಅಂತ.
ಯಾರು?
ಸರ್ ಬಂದಿದ್ರು.
ಅರ್ಜಿ ಕೊಟ್ಟಿದ್ದು ಮೇಡಮ್, ಬಂದ್ ಮಾತಾಡಿಲ್ಲ. ನಾನು ಅರ್ಜಿ ಕೊಟ್ಟಿದ್ದೆ.
ಇರ್ರಿ, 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 ಇರ್ರಿ ಒಂದು ನಿಮಿಷ.
ಅಲ್ಲ, ಅರ್ಜಿ ನನ್ನ ಹತ್ರ ಇನ್ನೂ ತಲುಪಿಲ್ಲ, ನನಗೆ ಬಂದಿಲ್ಲ. ಎಲ್ಲಿ ಅಂದ್ರೆ ಶುಕ್ರವಾರ ನಾನು ರಜೆ
ಈಗ ಲೈಸೆನ್ಸ್ ಇಶ್ಯೂ ಮಾಡಿದ್ಯಾರಮ್ಮ?
ಇನ್ನೂ ಇಶ್ಯೂ ಆಗಿಲ್ಲ ಸರ್.
ಆಗಿದೆ, ಇಲ್ಲೇ ಇದೆ.
ಪ್ರೋಸೆಸ್ ಆಗಿದೆ.
ಅಲ್ಲೇ ಇದೆ ನೋಡಿ, ಕೊಟ್ಬಿಟ್ಟು ಇನ್ನ ಪ್ರೊಸೆಸ್ ಅಂತೀರಾ?
ನೋಡಿ ಹೆಂಗಮ್ಮ ಹಿಂಗೆಲ್ಲ ಮಾಡ್ತಾರೆ? ಅದನ್ನ ಹೇಳ್ಬೇಕಲ್ಲಮ್ಮ, ಇರೋ
ಅದೇ ಸರ್, ಮೊನ್ನೆ ಹೇಳಿದ್ನಲ್ಲ ಸರಿಗೆ ಎಲ್ಲ
ಇಶ್ಯೂ ಮಾಡಿದ್ಯಾರು ನಾವು ಕೇಳ್ತಾರಂತದ್ದು, ಲೈಸೆನ್ಸ್ ಇಶ್ಯೂ ಮಾಡಿದ್ಯಾರು?
ಸರ್, ಈಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ ಎಲ್ಲ ಅಕ್ಕಪಕ್ಕ ಎಲ್ಲ ವಿಚಾರಿಸ್ಬಿಟ್ಟು.
ಯಾರನ್ನ ಅಕ್ಕಪಕ್ಕ?
ಅಲ್ಲಿರೋ ಅಕ್ಕಪಕ್ಕ ಕೌನ್ಸಿಲರ್.
ಸ್ಕೂಲ್ ನೀವು ನೋಡಮ್ಮ, ಈಗ ನಾನು ಹೇಳಂತದ್ದೇನಂದ್ರೆ ಸ್ಕೂಲಿಂದ ಎಷ್ಟು ದೂರ ಐತೆ ಅಂತ ಹೇಳ್ಬಿಟ್ಟು ಅಳತೆ ಮಾಡಿರೋಂಥ ನಕ್ಷೆ ಐತಾ?
ಸರ್, ಅಬಕಾರಿಯಿಂದ ಎಲ್ಲ ಕೊಟ್ಟಿದ್ದಾರಲ್ಲ.
ಯಾರು? ಅಬಕಾರಿಯಿಂದ ಕೊಟ್ಟಿಲ್ಲ ಲೈಸೆನ್ಸ್?
ಕೊಟ್ಟಿದ್ದಾರೆ.
ಈಗ ನಾನು ಹೇಳಂತಲ್ಲಮ್ಮ, ನೀವು ಟ್ರೇಡ್ ಲೈಸೆನ್ಸ್ ಇದು ಕೊಟ್ಟಿದ್ರಲ್ಲ, ನೀವು ಅಷ್ಟೇ ನಿಮ್ಮದೇ ಜವಾಬ್ದಾರಿ. ಯಾಕಂದ್ರೆ
ಇಲ್ಲ, ಇದು ಕ್ಯಾನ್ಸಲ್ ಮಾಡಿ ಕಂಡೀಷನ್ ಓದಿ ನಾವು ಕೊಡೋಕ್ಕೂ ಇದಿದೆ. ಮತ್ತೆ ಇನ್ನೊಂದು ವಾರ್ಡ್ ನಂಬರ್ 9ರಲ್ಲಿ ಹಿಂಗೆ ಕಂಪ್ಲೇಂಟ್ ಆಯಿತು, ಕೊಟ್ಬಿಟ್ಟಿದ್ವಿ. ಈಗ ಅಕ್ಕಪಕ್ಕ ಕಂಪ್ಲೇಂಟ್ ಬಂತು, close ಮಾಡಿದ್ರಲ್ಲ.
ಈಗ ನಾವು ಕೇಳಂತದಮ್ಮ, ಈ ಲೈಸೆನ್ಸ್ ಯಾವಾಗ ಕ್ಯಾನ್ಸಲ್ ಮಾಡ್ತೀರಾ? ಅದಕ್ಕೆ ನಾವು ಮಾಡ್ಬಿಟ್ಟು ಅದೇನೈತೋ ದಯವಿಟ್ಟು ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಆಗಿರೋ ವರದಿ ಕೊಟ್ಟು.
ಈಗಲೇ ಮಾಡ್ತೀವಿ. ಆಯ್ತು.
ಕೊಡ್ತೀವಿ.
ನಮಸ್ತೆ, thank you. ತಗೊಳ್ಳಿ.
ಸರ್, ಈಗ ಇಲ್ಲಿ ಕಂಡೀಷನ್ ಯಾವುದೇ ಒಂದು ಇದಾದರೂ ನಾವು ಕಂಡೀಷನ್ ಕೊಡಬಹುದು. ಆಲ್ರೆಡಿ ಕೊಟ್ಟು ಕ್ಯಾನ್ಸಲ್ ಮಾಡಿರೋದು ಇದು ಇದೆ ಸನ್ನಿವೇಶಗಳು.
ಹೌದಮ್ಮ, ಇದು ಕ್ಯಾನ್ಸಲ್ ಮಾಡ್ರಮ್ಮ.
ಬೇಕಾದರೆ ವಿನಾಯಕನ 9ನೇ ವಾರ್ಡಲ್ಲಿ ಕೇಳಿ ಕೊಟ್ವಿ, ಅವರು ಮತ್ತೆ ನಡೆಸ್ತಾನೆ ಇದ್ದಾರೆ ಅಬಕಾರಿಯಿಂದ.
ಹ್ಞೂ ಹ್ಞೂ ಈಗ ನಿಮ್ಮ ಟ್ರೇಡ್ ಲೈಸೆನ್ಸ್ ನೀವು ಕ್ಯಾನ್ಸಲ್ ಮಾಡ್ರಮ್ಮ, ಅಬಕಾರಿದ್ ನಾವು ಕ್ಯಾನ್ಸಲ್ ಮಾಡ್ತೀವಿ.
ನಾವು ಒಂದ್ಸಲ ಕೊಟ್ಟು ಕ್ಯಾನ್ಸಲ್ ಮಾಡಿದ್ದೀವಿ. ಕ್ಯಾನ್ಸಲ್ ಮಾಡೋ ಅವಶ್ಯಕತೆ ಇದೆ. ಆಯಿತು ಸರ್. ಸರಿ, ಹಿಂಗೆ ಹೇಳಿದ್ರೆ ಆಗ್ತಿತ್ತಲ್ಲ, ಇದೆಲ್ಲ ಏಂತಕ್ಕೆ ಬೇಕಾಗಿತ್ತು ಸರ್ ಈ ಥರ ಎಲ್ಲ ಇಷ್ಟೊಂದು?
ಇಲ್ಲಮ್ಮ, ಮಾಡ್ಬೇಕಮ್ಮ, ಯಾಕಂದ್ರೆ ಮಕ್ಕಳ ಜವಾಬ್ದಾರಿಮ್ಮ.
ಅಲ್ಲ ಸರ್, ಒಂದು ನಿಮಿಷ. ಮಕ್ಕಳದು ಸರ್, ಮಕ್ಕಳದಲ್ಲ, ನಾನು ಒಂದು ಹೇಳ್ತೀನಿ
ಪಬ್ಲಿಕ್ಸು
ಏನಕ್ಕಂದ್ರೆ
ಕೇಳಿ. ಇಲ್ಲಿ ಇದು ನಮ್ಮದೊಂದು ಕ್ಯಾನ್ಸಲ್ ಮಾಡೋ ಅವಶ್ಯಕತೆ ಇದೆ.
ಇರ ಅವ್ರೆ.
ಬೇರೆ ಎಷ್ಟೊಂದು ನಡೀತಿದೆ, ಅಲ್ಲೆಲ್ಲ ಹೋಗಿ ನೋಡಿ ಮಾತಾಡಿ ಇದು ಮಾಡಿ. ಇಲ್ಲಿ ಸುಮ್ಮನೆ ಒಂದು ನಿಮಿಷ, ಇದು ಈಗ ಇದು ಕ್ಯಾನ್ಸಲ್ ಮಾಡೋ ಇದಿದೆ
ಅಂದ್ರೆ ನಾನು ಹೇಳೋದಮ್ಮ, ಈಗ ನಾನು ಹೇಳೋದಮ್ಮ, ಈಗ ನಾನು ಹೇಳೋಂಥದ್ದೇನಂದ್ರೆ ಅಮ್ಮ, ಈಗ ನೀವು ಇಲ್ಲಿಗೆ ಅಧಿಕಾರಿ, ಬೇರೆಯವ್ರೇನೋ ಮಾಡ್ಬಿಟ್ರು ಅಂತ ಹೇಳ್ಬಿಟ್ಟು ಅವ್ರದ್ದು ನೋಡಿ ನಮ್ಮದು ನೋಡ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಾ.
ಸರ್. ಬೇರೆಯವರು ಅಂತಲ್ಲ, ನಮಗೆ ಹೈಯರ್ ಆಫೀಸರ್ಗಳು ಇರ್ತಾರೆ. ನಾನು ಇಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಅಷ್ಟೇ, ಸರಿನಾ
ಹೌದಮ್ಮ, ಹೌದಮ್ಮ. ಈಗ ನಾನು ಹೇಳೋಂಥದ್ದು ಏನಂದ್ರೆ, ಹೆಲ್ತ್ ಇನ್ಸ್ಪೆಕ್ಟರ್ ವರದಿ ಮೇಲೆ ತಾನೇ ಲೈಸೆನ್ಸ್ ಇದು ಮಾಡ್ತಾರೆ, ಇಶ್ಯೂ ಮಾಡ್ತಾರೆ ಬಾರ್ಗೆ. ನಾನು ಓದಿರೋದು ಹೆಲ್ತ್ ಇನ್ಸ್ಪೆಕ್ಟರ್.
ಸರ್? ಕೌನ್ಸಿಲರ್ಗಳು ಪರ್ಮಿಷನ್ ಕೊಟ್ಟಿದ್ದಾರಲ್ಲ, ಹಾಂ, ಏರಿಯಾದವರು.
ಕೌನ್ಸಿಲರ್ಸ್ ಪರ್ಮಿಷನ್ಸ್ ಎಲ್ಲ ಬೇಕಾಗಿರೋದು, ಕೌನ್ಸಿಲರ್ಸ್ ಪರ್ಮಿಷನ್ಸ್ ಎಲ್ಲ ಬೇಕಾಗಿರೋದು.
ಹಾಂ,
ಅಧಿಕಾರಿ ಯಾರು, ಸೈನ್ ಪವರ್ ಯಾರ್ದು, ಡಿಜಿಟಲ್ ಸೈನ್ ಪವರ್ ಯಾರ್ದು?
ಸೈನ್ ಪವರ್ದು ಡಿಜಿಟಲ್ ಕಮಿಷ್ನರ್ದು
ಬಂದು ಅಧ್ಯಕ್ಷರು ಮಾಡೋಕ್ಕಾಗುತ್ತೆ ನಮ್ಮ?
ಅಂತ ಹೇಳಿದ್ನಲ್ಲ ಸರ್.
ಅಧ್ಯಕ್ಷರು ಮಾಡೋಕ್ಕಾಗುತ್ತೆ ನಮ್ಮ ಸೈನ್? ಈಗ ನಾನು ಹೇಳೋದು, ಸೈನ್ ಅಧ್ಯಕ್ಷರು ಮಾಡೋಕ್ಕಾಗುತ್ತಾ?
ನಮ್ದೇನಿದ್ರು ಪುಟಪ್ ಮಾಡ್ಕೊಂಡು ಹೋಗ್ತೀವಿ. ಸರಿ, ಈಗ ಯಾಕೆ ಸರ್ ಹೆಚ್ಚಿಗೆ ಮಾತು?
ಆಗಲ್ವಲ್ಲೇನಮ್ಮ?
ಕ್ಯಾನ್ಸಲ್ ಮಾಡ್ತೀವಿ ಬಿಡಿ.
ಈಗ ನಾನು ಹೇಳೋದು ಅಮ್ಮ ಅಷ್ಟೇನಮ್ಮ. ನಾನು ಕೇಳೋಂಥದ್ದೇನಂದ್ರೆ, 4 ಜನ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗುತ್ತೆ.
ನಾನು ಹೇಳಿದೆ ಕ್ಯಾನ್ಸಲ್ ಸರ್, ಒಂದು ನಿಮಿಷ. ಈಗ ಒಂದು ಲೆಟ್ರು ಕೊಟ್ಟಿದ್ರೆ ಒಂದು
ಈಗ ಒಂದು ಬಾರು, ಯಾರೋ ಬಾರಿಂದ ಕುಡ್ಕೊಂಡ್ಬಂದು ಮಕ್ಕಳ ಮೇಲೆ ಬಿದ್ದೋಗಿ ಏನಾದರೂ ಇಶ್ಯೂ ಆದರೆ ಯಾರು ಜವಾಬ್ದಾರಿ?
ಸರ್ ಗೊತ್ತು, ಒಳ್ಳೇದು, ಬಾರು ಇಡಬಾರ್ದು ಗೊತ್ತಾಯ್ತು
ನೀವು ಬೇರೆಯವ್ರ ವಿಚಾರ ಬೇಡಮ್ಮ. ನಾವು ಕೇಳ್ತಾ ಇರೋಂಥದ್ದು ನಮ್ಮ ಸಂಘಟನೆಯಿಂದ ಈ ಒಂದು ಕಚೇರಿಗೆ ಬರ್ತಾ ಇರೋದು ಇದೇ ಮೊದಲ ಬಾರಿಗೆ.
ಸರ್. ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದೀವಲ್ಲ.
ನಾವು ಅರ್ಜಿ ಕೊಟ್ಟಿದ್ದೀವಿ. ಈ ಟ್ರೇಡ್ ಲೈಸೆನ್ಸ್ ಯಾರು ಕೀರ್ತಿ ಗೌಡ ಮಾಡ್ಕೊಂಡಿದ್ದಾನೆ ಬಾರು, ಆ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ.
ಇಲ್ಲ, ಲೈಸೆನ್ಸು ತಗೊಂಡಿದ್ದೀವಿ, ಕ್ಯಾನ್ಸಲ್ ಮಾಡೋ ಇದು ಇದೆ, ಕಂಡೀಷನ್ ಇದೆ ಸರ್. ಬೇರೆ ಕಡೆ ಎಲ್ಲೆಲ್ಲಿ ನಡೆಯುತ್ತೆ ಅಲ್ಲಿ ನೋಡಿ ಫಸ್ಟು.
ಅಲ್ಲ ಮೇಡಮ್,
ಎಲ್ಲಿದೆ ಅಂತ
ಸುಮ್ಮನೆ ಇಲ್ಲಿ
ನಿಮ್ಗೆ ಎಲ್ಲಾದ್ರೂ ಗೊತ್ತಿದ್ರೆ ಹೇಳಿ ಮೇಡಮ್.
ಮಾಹಿತಿ ಕೊಟ್ಟರೆ ನಾವು ಹೋಗಿ ಹೋರಾಟ ಮಾಡ್ತೀವಿ.
ಮಾಹಿತಿಯಾಗಿ ಇಲ್ಲಿ ಹೆಂಗೆ ಹುಡ್ಕೊಂಡ್ ಬಂದ್ರಿ, ಹೋಗಿ ಹುಡ್ಕೊಂಡ್ ಬನ್ನಿ ನೀವು.
ಅಲ್ಲ ಮೇಡಮ್,
ನಾವು
ಹಾಂ
ಈಗ ನೀವು ಅಧಿಕಾರಿ, ನಿಮಗೆ ಸಂಬಳ
ಹುಡ್ಕೊಂಡ್ಬಂದಿದ್ದು ಅವ್ರು ಕರೆದಿದ್ದಕ್ಕೆ ಬಂದಿದ್ದು.
ಸರ್, ಇದೆಲ್ಲ ಸುಳ್ಳು, ಇದು ತಪ್ಪು, ಇದು ನೀವು ಮಾಡ್ತಿರೋದು ಆಯ್ತಾ?
ಕೊಡುತ್ತೆ ಸರ್ಕಾರದಿಂದ.
ಬೇರೆ ಕಡೆ ಎಷ್ಟೊಂದು ನಡೀತಿದೆ, ಅಲ್ಲೋಗಿ ನೋಡಿ.
ಮೇಡಮ್, ನೀವು ಬ್ಯಾನರು ಹಾಕಿಲ್ಲ, ಅಬ್ಜೆಕ್ಷನ್ಸ್
ಏನ್ ಬ್ಯಾನರ್ ಸರ್?
ಬೇರೆ ಕಡೆ ಆಗಿಲ್ಲ, ನಮ್ಮ ಲೋಕಲ್ ಆಗಿರೋದ್ರಿಂದ ನಾವು ನಿಮ್ಮನ್ನು ಹುಡ್ಕೊಂಡ್ ಬಂದಿದ್ದೇವೆ.
ಆಗಿರೋದು
ಸರ್, ಬೇರೆ ಕಡೆ ಇಲ್ಲೇ ಲೋಕಲಲ್ಲೇ ನೋಡಿ ಅಂತ ಹೇಳ್ತಿರೋದು.
ಎಲ್ಲಿ ನಡೀತಾ ಇದೆ ತೋರಿಸಿ
ಎಲ್ಲಿ ನಡೀತಿದೆ?
ನಿಮಗೆ ಗೊತ್ತಿದ್ರೆ ಹೇಳಿ ಮೇಡಮ್, ಮಾಡ್ತಾರೆ.
ಯಾಕೆ ನಿಮಗೆಲ್ಲ ಗೊತ್ತಿಲ್ವಾ? ಇಲ್ಲಿ ಮಾತ್ರ ಹೆಂಗ್ ಗೊತ್ತಾಯ್ತು ಬಂದಿದ್ದೀರಲ್ಲ?
ನಮಗೆ ಗೊತ್ತಿಲ್ಲ ಮೇಡಮ್, ನಮ್ಗೆ ಗೊತ್ತಾಗಿದ್ದಕ್ಕೆ ಬಂದಿರೋದು ಮೇಡಮ್ ನಾವು.
ಮೇಡಮ್.
ಇದು ಕ್ಯಾನ್ಸಲ್ ಮಾಡೋ
ಇವಾಗ
ನಿಮ್ಗೆ ಯಾವ್ದಾನ ಮಾಹಿತಿ ಗೊತ್ತಿದ್ರೆ ಹೇಳಿ, ಅದು ಮಾಡಿ, ತೊಂದರೆ ಇಲ್ಲ.
ಪವರ್ ಇದೆ. ಒಂದು ನಿಮಿಷ, ಇದು ಕಂಡೀಷನ್ ಓದಿ ಇಲ್ಲಿ.
ನಿಮ್ಗೆ ಯಾವ್ದಾನ ಗೊತ್ತಿದ್ರೆ ಹೇಳಿ, ಮಾಡ್ತೀವಿ
ಮತ್ತೆ ಒಂದು ನಿಮಿಷ, ಒಂದು ಲೆಟ್ರಲ್ಲಿ ಮುಗಿಯೋದು ಇದೆಲ್ಲ ಬೇಕಾಗಿತ್ತಾ ಅಂತ ನಾನು ಹೇಳ್ತಿರೋದು.
ಮೇಡಮ್.
ಹೌದು, ಅವಶ್ಯಕತೆ ಇದೆ ಮೇಡಮ್ ನಮಗೆ
ಪ್ರೊಸೀಜರ್
ನಾನು ಕೊಟ್ಟಿದ್ದೀನಲ್ಲ, ಅವಾಗ
100% ಬಿಡಿ.
ಮಾಡಲೇಬೇಕಲ್ವ ಮೇಡಮ್?
ಆಯ್ತು, ಮಾಡ್ಕೊಳ್ಳಿ, ನಾವಿಲ್ಲೇನು ತಪ್ಪೇನು ಮಾಡಿಲ್ಲ ಆಯ್ತಾ?
ಮಾಡಿಲ್ಲಲ್ಲ ನೀವು. ಮಾಡಿ ಮೇಡಮ್, ಅಷ್ಟೇ ಮುಗಿಸ್ಬಿಡಿ, ಸುಮ್ಮನೆ
ನಾವು ನಿಮ್ಮನ್ನ ಅಂತ ಹೇಳಿಲ್ಲ,
ಒಂದು ನಿಮಿಷ ಸರ್,
ಮಾಡ್ತೇನೆ ಅಂತ ಹೇಳಿದ್ವಿ
ನೀವು ಬಿಡಿ.
ಕೇಳಿ ಇಲ್ಲಿ, ನಾನಿಲ್ಲಿ ಒಂದು ತಪ್ಪು ಮಾಡಿಲ್ಲ, ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿರೋದು.
ನೀವು ತಪ್ಪು ಮಾಡಿದ್ರಂತ ಯಾರು ವಾದ ಮಾಡ್ತಾ ಇಲ್ಲ ಮೇಡಮ್ ಅವರೇ. ಹೌದು, ನಮ್ಗೆ ಅವಶ್ಯಕತೆ ಇದೆ.
ಅನ್ಯಾಯ ನಡೆಯೋ ಕಡೆ ಹೋಗಿ ನೋಡಿ.
ಮೇಡಮ್. ನಾನು ಆಲ್ರೆಡಿ ಕೊಟ್ಟಿದ್ದೆ, ನೀವು ಅದನ್ನ ಇದು ಮಾಡಿಲ್ಲ.
ಸರ್, ನಿಮ್ಮದು ರಿಕ್ವೆಸ್ಟ್ ಹತ್ರ ಬಂದಿಲ್ಲ ಸರ್, ನಿಮ್ಮದು ರಿಕ್ವೆಸ್ಟ್ ಹತ್ರ ಬಂದಿಲ್ಲ.
ಇಲ್ಲಿ ನೋಡಿ, ಹೆಂಗ್ ಮಾಡ್ಕೊಟ್ಟಿದ್ದೀರಾ ಇದನ್ನ? ಅಲ್ಲ, ಇವಾಗ ಬಂದಿಲ್ಲ, ನಾನೇ ನಿಮ್ಗೆ ಎದುರು ಬಂದು ಕೊಟ್ಟಿದ್ದೀನಲ್ಲ, ಇದಕ್ಕೆ ಕ್ಯಾಮ್ರಾ ಇರೋದು ಅಂತಾರೆ.
ನಾನು ಏನು ಹೇಳಿದೆ, ನೀವೇ ಸರ್ ಸ್ಟಾಪ್ ಮಾಡಿ ಸರ್, ನಿಮ್ಮದು ಸಾಕು, ನಾವು ನೋಡಿದ್ದೀವಿ ಕ್ಯಾಮ್ರಾ ಎಲ್ಲ.
ಅಲ್ಲ ಅಲ್ಲ, ಇರಿ ಇರಿ, ಇದನ್ನ ಒಂದು ಬ್ಯಾನರ್ ಆಗಿಲ್ಲ, ಅಬ್ಜೆಕ್ಷನ್ 15 to 30 days ನಮ್ಗೆ ಯಾರು ಮಾಹಿತಿ ಇಲ್ಲ, ಸ್ಪಾಟ್ ಮ್ಯಾಜರ್ ಇಲ್ಲ. ಇದ್ದಿದ್ರೆ ಕೊಡಿ, ನೀವು ದಾಖಲೆ ತೋರಿಸ್ಬಿಡಿ, ನಾವು ಹಿಂಗೆ ಮಾಡ್ತೀವಿ.
ಸರ್, ನೀವು ರಿಕ್ವೆಸ್ಟ್ ಕೊಟ್ಟಿದ್ದು ನಾನು ತಗೊಂಡಿದ್ದೀನಾ ಸರ್?
ಕೊಟ್ಟಿದ್ದೀರಲ್ಲ, ಇವಾಗ ತಗೊಂಡು ಅದನ್ನ ದಯವಿಟ್ಟು
ಒಂದು ನಿಮಿಷ,
ಈಗ ಮಾತು ಬೇಡ, ಈಗ ನಾವು
ನಮ್ಗೆ ಏನ್ ಮಾಡ್ಕೊಡ್ಬೇಕು ಬೇಡ ಬೇಡ, ಮುಗಿಸ್ಕೊಳ್ಳಿ ಅಷ್ಟೇ.
ನೀವು ಸರ್ ಮಾತಲ್ಲ, ನಿಮ್ದು ತಪ್ಪಿದೆ ಸರ್.
ಅಷ್ಟೇ.
ಗುರುವಾರ ಬಂದಿರ್ತಾನೆ ನೀವು, ನನ್ನ ಹತ್ರ ಬಂದಿದ್ಯಾ ಟಪಾಲಿಂದ ಅಪ್ಲಿಕೇಶನ್?
ನಾನೇ ನಿಮ್ ಕೈ ಕೊಟ್ಟಿದ್ದೀನಿ, ನಿಮ್ ಕೈ ಕೊಟ್ಟು ನೀವೇ ಸ್ವೀಕಾರ ಮಾಡಿದ್ದೀರಾ.
ಎಲ್ಲಿ ಕೊಟ್ಟಿದ್ದೀರಾ? ಕಮಿಷನರ್ ಇಲ್ಲ ಅಂದ್ರೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅದಕ್ಕೆ ನಾವು ಕ್ಯಾಮ್ರಾ ತರಿಸಿದ್. ಕೊಟ್ಟಿಲ್ಲ ಅಂದ್ರೆ ನಾನು ಏನ್ ಮಾಡ್ಲಿ?
ಹೈಯರ್ ಆಫೀಸರ್ ನಮ್ಗಿದ್ದಾರೆ. ನೀವು ಏಕಾಏಕಿ ಹಿಂಗ್ ಬಂದು ನನ್ ಕೇಳಿದ್ರೆ ನಾನು ಒಬ್ಳೇನ ಇಲ್ಲ ಹೈಯರ್ ಆಫೀಸರು?
ನೀವ್ ಹೆಂಗ್, ನೀವು ಇವಾಗ ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್, ಅದಕ್ಕೆ ಕೇಳ್ತಾ
ಮೇಡಮ್, ನಾವು ಕೇಳ್ತಿರೋದು ಮನವಿ ಕೊಟ್ಟಿದ್ದೀವಿ.
ಸೀನಿಯರ್, ಒಂದ್ ನಿಮಿಷ ಸರ್, ಸೀನಿಯರ್ ಆಗ್ಬಿಟ್ರೆ ನನ್ಗಿರುತ್ತಾ ಇಲ್ಲ ರೆಸ್ಪಾನ್ಸಿಬಿಲಿಟಿ?
ಇರೋದು.
ಕಮಿಷನರ್ ಇರಲ್ವಾ?
ನೀವು ಇವಾಗ ನೀವು ಇದನ್ನೆಲ್ಲ ಫಾಲೋ ಮಾಡಿದ್ದೀರಾ?
ಅವರು ಒಂದ್ ನಿಮಿಷ, ಯಾರು ಕೊಟ್ರು ಏನು ಅಂದ್ರೆ ನಾನೇನ್ ಹೇಳ್ಬೇಕು ಸರ್?
ರೂಲ್ಸ್ ಫಾಲೋ ಮಾಡಿದ್ದೀರಾ? ಅವ್ರು ಹೇಳಿದ್ರೆ ನೀವು ಮಾಡ್ಬಿಡ್ತೀರಾ? ಯಾರು ಮಾಡ್ಸಕ್ ಹೇಳಿದ್ದು?
ನೀವು ಮಾಡ್ತಿರೋದು ಸರಿ ಇಲ್ಲ.
ಇದನ್ನ ನೀವು ಫಾಲೋ ಮಾಡಿದ್ದೀರಾ ರೂಲ್ಸ್?
ಏನ್ ರೂಲ್ಸ್ ಅದು?
ನೀವು ಅಲ್ಲಿ ಇರೋರಿಗೆ ಆಜು ಬಾಜು ಅದೆಲ್ಲ ಬೇಡ, ಆಜು ಬಾಜುದಾರರಿಗೆ ನೀವು ತಗೊಂಡಿದ್ದೀರಾ?
ಇಲ್ಲಿ ಕಂಡೀಷನ್ ಓದಿದ್ದೀರಾ ನೀವು? ಆ ಸರ್, ಇಲ್ಲಿ ಹೆಬ್ಬಗೋಡಿಯಲ್ಲಿ ಹೆಂಗ್ ನಡೀತಿದೋ ಹಂಗ್ ನಾವು ಮೂವ್ ಮಾಡ್ಕೊಂಡು ಹೋಗ್ತೀವಿ ಇಷ್ಟು ವರ್ಷದಿಂದ.
ತಗೊಂಡಿದ್ದೀರಾ? ಆಜು ಬಾಜುದಾರರು ಸೈನ್ ತಗೊಂಡಿದ್ದೀರಾ? ಹೆಂಗ್ ನಡೀತಾ ಇದೆ ಹೆಬ್ಬಗೋಡಿಯಲ್ಲಿ? ಹೆಂಗ್ ನಡೀತಾ ಇದೆ?
ಆಜು ಬಾಜಲ್ಲಿ ಇರೋದೇ ನಾವು,
ನಾವು ಒಂದ್ ನಿಮಿಷ ಕೇಳಿ, ಇಲ್ಲಿ
ಅದೇ ನಾವೇ.
ನಾವು ಇಲ್ಲಿ ತಗೊಂಡ್ಲೇ ಇಲ್ಲ.
ಆಜು ಬಾಜು ಅಂದ್ರೆ ನಾವು ರಾಮನಗರ ಕನ್ಕೊಂಡು ನೋಡಿದೀವಿ, ಅಲ್ಲೂ ಅಕ್ಕಪಕ್ಕದ ಹೋಗಿ ಅಲ್ಲಿ ಫಾರ್ಮೆಟ್ ಇದೆ, ಸೈನ್ ಹಾಕ್ಸ್ಕೊಂಡ್ ಬಂದು ಇದ್ ಮಾಡ್ತೀವಿ. ಇಲ್ಲಿ ಹೆಬ್ಬಗೋಡಿಯಲ್ಲಿ ಆ ಥರ ಪ್ರೊಸೀಜರ್ ಇಲ್ಲ, ಪ್ರೊಸೀಜರ್ ಯಾರು ಮಾಡ್ತಿಲ್ಲ ಇಲ್ಲಿ.
ಇಲ್ಲಿ ಮಾಡಿಲ್ವಾ ಮೇಡಮ್? ಅಲ್ಲ, ನೀವು ಹೇಳಿದ್ರಲ್ಲ ಮಾಡಿದೀನಿ ಅಂತ, ಆಗ್ಲೇ ಮಾಡಿದ್ದೀನಿ ಅಂದ್ರಲ್ಲ
ಅಲ್ಲಿಗೊಂದು ಸರ್ಕಾರ ಇದೆ, ಇಲ್ಲಿಗೊಂದು ಇದೆ ಮೇಡಮ್. ರಾಮನಗರಕ್ಕೆ ಒಂದು ಸರ್ಕಾರ ಇದೆ, ಇಲ್ಲೊಂದು ಬೇರೆ ಇದೆಯಾ ರೂಲ್ಸು?
ಅಲ್ಲ, ನೀವೆಲ್ಲ ಇಲ್ಲಿ ಯಾರು ನಡ್ಕೊಂಡ್ ಬಂದಿಲ್ಲ.
ಸರಿ ಮೇಡಮ್, ಕೊಟ್ಟಿದ್ದೀವಲ್ಲ, ಮನೆ ಕೊಟ್ಟಿದ್ದೀವಲ್ಲ, ಕ್ಯಾನ್ಸಲ್ ಮಾಡಿ.
ಈಗ ಮನವಿ ಕೊಟ್ಟಿದ್ದೀವಿ ಮೇಡಮ್, ಸ್ವೀಕಾರ ಮಾಡಿದ್ರಿ
ಆಯ್ತು, ತಗೊಂಡಿದ್ದೀನಿ.
ಕ್ಯಾನ್ಸಲ್ ಮಾಡಿ.
ಅಲ್ಲ, ಇಷ್ಟು ಇದಕ್ಕೆ ಇಷ್ಟೆಲ್ಲ ಬೇಡ ಅಂತ ಹೇಳ್ತಿರೋದು. ಅನ್ಯಾಯ ನಡೆಯೋ ಕಡೆ ಹೋಗಿ ನೋಡಿ.
ಮೇಡಮ್, ನೀವ್ಯಾಕೆ ಟೆನ್ಷನ್ ತಗೊಂತಾ ಇದ್ದೀರಾ?
ಸುಮ್ನೆ ಇಲ್ಲಿ ಯಾಕೆ ಇದ್ ಮಾಡಿ?
ನೀವೇನ್ ತಪ್ಪು ಮಾಡಿಲ್ಲ ತಾನೇ?
ನಾನ್ ಟೆನ್ಷನ್ ಅಲ್ಲ, ನೀವು ತಪ್ಪು ಮಾಡ್ತಿದ್ದೀರಾ, ನೀವು
ನೀವ್ಯಾಕೆ ವಾದ ಮಾಡ್ತಾ ಇದ್ದೀರಾ? ನೀವ್ ಯಾಕೆ ವಾದ ಮಾಡ್ತಾ ಇದ್ದೀರಾ?
ಆಯ್ತು ಸರ್.
ಅನ್ಯಾಯ ಮಾಡಿದ್ದೀರಾ
ಬಿಡಿ ಮೇಡಮ್,
ಸರ್ ಮೇಡಮ್,
ಅದಕ್ಕೆ.
ಯಾಕೆ ವಾದ ಮಾಡ್ತಾ ಇದ್ದೀರಾ
ಆಯ್ತು.
ಈಗ ಅವ್ರು ಲೆಟ್ರ್ ಕೊಟ್ಟಿದ್ದಾರೆ,
ನೀವು?
ಈಗ ಸರಿ
ಸರ್
ಅದಕ್ಕೇನಿದೆ ರಿಪ್ಲೈ ಕೊಡಿ,
ಮಾಡ್ಕೊಂಡಿದ್ದೀವಿ
ತಗೊಂಡಿದ್ದೀನಿ,
ನೀವು ತಪ್ಪು ಮಾಡಿಲ್ಲ, ನೀವ್ಯಾಕೆ ಭಯ
ಬಿಡಿ ಅದು.
ಅದಕ್ಕೆ ಹೇಳಿದ್ದು.
ಬೀಳ್ತೀರಾ ನೀವು?
ಇದಕ್ಕೆಲ್ಲ ನಾನ್
ಆಯ್ತು ಬಿಡಿ ಸರ್, ಲೆಟ್ರ್ ತೊಗೊಂಡಿದ್ದಾರೆ,
ಮತ್ತೆ ನೀವ್ಯಾಕೆ
ತಪ್ಪು ಮಾಡಿಲ್ಲ ಸರ್, ನಾನ್ ಯಾಕೆ
ರಿಪ್ಲೈ ಕೊಡ್ತಾರೆ.
ಇಷ್ಟೊಂದು ವಾದ ಮಾಡ್ತಾ ಇದ್ದೀರಾ ನೀವು? ವಾದ ಮಾಡೋ ಅವಶ್ಯಕತೆ ಇಲ್ಲ
ಹೆದರ್ಕೊಬೇಕು? ನಾನ್ ಹೇಳ್ತೀನಿ, ಒಂದ್ ಲೆಟ್ರ್ ಕೊಟ್ರೆ ಮುಗೀತು, ಇದೆಲ್ಲ ಏಂತಕ್ಕೆ ಅಂತ ಹೇಳ್ತಿರೋದು.
ಮೇಡಮ್. ರೆಸ್ಪಾನ್ಸ್ ನಿಮ್ದು.
ಹೋಗಿ ಅನ್ಯಾಯ ಕಡೆ ಮಾಡೋ ಕಡೆ ಹೋಗಿ.
ನಾವು ಇಲ್ಲ ಮೇಡಮ್, ಎಲ್ಲ ಕಡೆನೂ ಹೋಗ್ತೀವಿ. ನೀವು ಹೇಳಿ, ನಾವು ಅವಶ್ಯಕತೆ ಇಲ್ಲ.
ಸುಮ್ನಿರಿ ಸರ್ ನೀವು. ಇಲ್ಲೆಲ್ಲ ಅಮಾಯಕರ ಹತ್ರ ನೀವು ಬರ್ಬೇಡಿ, ಲೇಡೀಸು ಅಂದ್ಬಿಟ್ಟು ಬರ್ಬೇಡಿ ಅಷ್ಟೇ ನೀವು.
ಯಾರು ನೀವು ಅಮಾಯಕರ? ಅಯ್ಯೋ ಮೇಡಮ್, ಲೇಡೀಸ್ ಆರಷ್ಟೇ, ಜೆಂಟ್ಸ್ ಆದ್ರೂ ಅಷ್ಟೇ.
ಹೋಗಿ, ಈಗ ಆಯ್ತಲ್ವಾ, ಎಲ್ಲ ಕೊಟ್ಟಾಯ್ತಲ್ಲ, ಹೋಗಿ.
ನೀವೇನಕ್ಕೆ ಹಂಗೆ ಮಾತಾಡ್ತಾ ಇದ್ದೀರಾ ನೀವು?
ನಮಗೂ ಎಲ್ಲ ಗೊತ್ತು, ಎಲ್ಲರಿಗೂ ಗೊತ್ತು.
ಮೇಡಮ್, ನಮ್ದು ಇದು ಆಫೀಸ್ ಪಬ್ಲಿಕ್ದು, ನಿಮ್ಮ ಮನೆ ಅಲ್ಲ.
ಆಯ್ತು ಸರ್, ಒಂದು ನಿಮಿಷ ಸರ್. ಮೇಡಮ್
ಹೋಗಿ ಅಂದ್ರೆ
ಮನೆ ಎಲ್ಲ ಮತ್ತೆ
ರಿಪ್ಲೈ ಕೊಟ್ಟು
ನೀವೇನಕ್ಕೆ ಹಂಗಂತ ಇದ್ದೀರಾ ನೀವು?
ತಗೊಂಡಾಯ್ತಲ್ಲ.
ಈಗ ಅವ್ರು ರಿಕ್ವೆಸ್ಟ್ ಕೊಟ್ಟಿದ್ದಾರೆ,
ಹೋಗಿ ಎಲ್ಲ ನೀವು ಹೇಳಕ್ ಹೋಗ್ಬೇಡಿ, ನೀವು
ನಾನ್ ಹೋಗಿ ಅಂತ
ಒಂದು ನಿಮಿಷ ಸರ್.
ಕೆಲಸಕ್ಕಿರೋದು ಅಷ್ಟೇ.
ಹೇಳಿಲ್ಲ, ನಾನೇ ಹೋಗ್ತೀನಿ.
ಸರ್, ಅವ್ರು ಮಾತಾಡ ಕರೆಕ್ಟಾಗಿ ಮಾತಾಡೋ ಕಲಿ ಸರ್ ನೀವು.
ಮೇಡಮ್ ರಿಕ್ವೆಸ್ಟ್ ಕೊಟ್ಟಿದ್ದಾರಾ, ಅದಕ್ಕೆ ರಿಪ್ಲೈ ಕೊಡಿ
ಅಲ್ಲ, ನಾನು ಹೇಳಿದ್ದಿದೆ
ಮಾತು ಮಾತು
ಅಷ್ಟೇ ಸಾಕು.
ತಗೊಂಡಿದ್ದೀನಿ
ಸುಮ್ಮನೆ ಯಾಕೆ ವಾದ ಮಾಡ್ತೀರಾ?
ವಾದ ಮಾಡಬಾರ್ದು ಇಲ್ಲಿ.
ಮೇಡಮ್, ನೀವು ಹಂಗೆಲ್ಲ ಮಾತಾಡ್ಬೇಡಿ ದಯವಿಟ್ಟು.
ಸರ್, ಮಾತಾಡೋದಲ್ಲ
ಈಗ
ಹೋಗಿ ಅಂದ್ರೆ ನಿಮ್ಮ ಮನೇನ ಇದು, ನಿಮ್ಮ ಮನೆಗೆ ಬಂದಿದ್ದೆ ನಾವು ಊಟ ಮಾಡಕ್ಕೆ.
ಸರ್. ಸರ್
ಆಯ್ತು ಸರ್,
ಮೇಡಮ್,
ಹೋಗಿ ಅಂತ ಹೇಳಿ
ಒಂದು ನಿಮಿಷ ಸರ್.
ಇದು ಪಬ್ಲಿಕ್ ಪ್ಲೇಸ್ ಇದು, ಅರ್ಥ ಮಾಡ್ಕೊಳ್ಳಿ.
ಸರ್ ಸರ್ ಸರ್
ನೀವು ಕರೆಕ್ಟಾಗಿ ಮಾತಾಡೋದು ಕಲಿಬೇಕು ನೀವು.
ಸರ್, ಇಷ್ಟು ಚಿಕ್ಕ ವಿಷಯಕ್ಕೆ ಇದೆಲ್ಲ ಬೇಕಾ ಅಂತ ಹೇಳಿದ್ದು.
ನೀವು ಕರೆಕ್ಟಾಗಿ ಮಾತಾಡೋದು ಕಲೀರಿ,
ಒಂದು ನಿಮಿಷ
ಬಿಡಿ ಅಣ್ಣ,
ನೀವು ಕರೆಕ್ಟಾಗಿ ಮಾತಾಡೋದು
ಸರ್.
ಅನ್ಯಾಯ ಎಲ್ಲಿ ನಡೀತು
ಕಲೀರಿ ನೀವು. ಹೋಗಿ ಅಂದ್ರೆ
ಸರ್
ಮೇಡಮ್,
ಹೋಗಿ ಸರ್, ಅಲ್ಲಿ ನೋಡಿ
ನಿಮ್ಮ
ಈಗ ಮನವಿ
ಅಂತ
ಮನೆಗೆ ಬಂದಿಲ್ಲ
ಕೊಟ್ಟಿದ್ದೀವಿ,
ಹೇಳಿದ್ದು.
ನಾವು.
ಸ್ವೀಕಾರ ಮಾಡಿ ಅಷ್ಟೇ ನಾವು ಕೇಳ್ಕೊಳ್ಳೋದು.
ಒಂದು ನಿಮಿಷ. ನೀವು ಒಂದು ಜೆರಾಕ್ಸ್ ತಗೊಂಡು ಅಕ್ಲಮೆಂಟು ನೀವು ಟಪಾಲಿ ಕೊಡಿ.
ಸರ್ ನೀವು ಸ್ಟಾಪ್ ಮಾಡಿ ಸರ್, ನಿಮ್ದೇ ಇರೋದು
ಟಪಾಲಿ ನೀವು ಅಕ್ಲಮೆಂಟ್ ತಗೊಂಡು ಹೋಗಿ ಅವ್ರಿಗೆ ಬರುತ್ತೆ.
ಜೆರಾಕ್ಸ್ ಕೊಟ್ಟಿದ್ದೀವಿ ನೋಡಿ
ಆಫ್ ಮಾಡ್ಬಿಟ್ಟು ಇಟ್ಕೊಂತೀರಾ?
ಟಪಾಲಿ ಕೊಡಿ, ಟಪಾಲಿಂದ ಅವ್ರಿಗೆ ಬರಲಿ. ಟಪಾಲಿಂದ ಕಮಿಷನ್ ಸೈನ್ ಆಗಿ ಬರುತ್ತೆ.
ಅಲ್ಲ ಸರ್, ಇದೆಲ್ಲ ಅವಶ್ಯಕತೆ ಇದೆ, ಇವರು ಟಪಾಲಿ ನಮಗೆ ಕೊಟ್ಟಿಲ್ಲ.
ಅದಕ್ಕೆ ಯಾಕೆ ಇದು ಮಾಡ್ತೀರಾ? ಅದೇನಿದೆ ನೀವು ಡಾಕ್ಯುಮೆಂಟ್ ಕೇಳಿದ್ರೆ ಅವ್ರ ಹತ್ರ ಅವೈಲೇಬಲ್ ಇದ್ರೆ ಕೊಡ್ತಾರೆ.
ಬೇರೆ ಕಡೆ ಅನ್ಯಾಯ ಕಡೆ ಹೋಗಿ ನೋಡಿ, ಇಲ್ಲ ಸುಮ್ಮನೆ ಇದು ಮಾಡೋದು.
ಈಗ ಕೊಟ್ಟಿರೋದು ಅನ್ನೋದು. ಒಂದು ನಿಮಿಷ ಕೊಡ್ತಾರೆ. ಆಯ್ತು, ಇದು ಮಾಡ್ಕೊಳ್ಳಿ, ಬರ್ರಿ ಸರ್.
ಮೇಡಮ್. ಹಂಗೆಲ್ಲ ಮಾತಾಡಬೇಡಿ ಮೇಡಮ್, ನೀವು ಅಷ್ಟು ಮಾತಾಡಿದ್ರೆ ಹೆಂಗಾದ್ರು ಇದು ಮಾಡ್ಕೊಂತಾರೆ, ನೀವೇ ಇದು ಮಾಡ್ಕೊಂತೀರ.
ಅಯ್ಯ ಸುಮ್ಮನೆ ಸರ್, ಯಾಕೆ ಕೇಳೋ ಅಧಿಕಾರ ಇಲ್ವಾ ನಮ್ಗೆ?
ಅನ್ಯಾಯ ನಡೀ ಜಾಗ ಇದ್ರೆ ಹೇಳಿ, ಹೋಗ್ತೀವಿ, ಬೇಕಾದ್ರೆ ಹೋರಾಟ ಮಾಡೋಣ.
ಮತ್ತೆ ಯಾಕೆ ನಿಮಗ್ ಗೊತ್ತಿಲ್ವಾ?
ಸರ್
ನೀವು ಇದ್ರೆ ಹೇಳಿ, ನಿಮ್ಗೆ ಗೊತ್ತಲ್ಲ ಇದು ಅನ್ಯಾಯ.
ಈಗ ಇಲ್ಲಿ ಹೆಂಗ್ ಬಂದ್ರಿ? ಈಗ ಇದೇ ಅನ್ಯಾಯ ನಡೀತಾ ಇದೆಯಾ?
ಹೌದು, ಅನ್ಯಾಯ.
ಏನ್ ಅನ್ಯಾಯ ನಡೀತು?
ಈಗ ಪಕ್ಕದಲ್ಲಿರೋದು ನಾವೇ ಮನೆ, ಆಯ್ತಾ? ನಮ್ಗೆ ಅನ್ಯಾಯ ಆಗಿದೆ, ಬಂದಿದ್ದೀವಿ, ಸರಿನಾ?
ಅದಕ್ಕೆ ಬರ್ಬೋದಿತ್ತಲ್ವಾ?
ಮತ್ತೆ ಇನ್ನೇನ್ ಮಾಡ್ಬೇಕು? ಅದಕ್ಕಿಂತ
ಸರ್ ಸರ್
ಇಲ್ಲೆಲ್ಲ ತಗೊಂಡ್ ಬರೋ ಅವಶ್ಯಕತೆ ಇತ್ತಾ?
ಜಾಸ್ತಿ ಏನೋ ಮಾಡ್ಬೇಕಾ ನಾವು? ಮೇಡಮ್, ನಮ್ಗೆ ಅನ್ಯಾಯ ಆಗಿದೆ, ನಾವು ಬಂದಿದ್ದೀವಿ, ಸರಿ ಮೇಡಮ್, ಆಯ್ತು. ಈಗ ಮನವಿ ಕೊಟ್ಟಿದ್ದೀವಿ.
ಅಫಿಷಿಯಲ್ ಆಗಿ ರಜಾ ಹಂಗು ನಾವು ಮೋದಿ ಬರ್ತಾರೆ ಅಂದ್ಬಿಟ್ಟು, ನಾವು ಮೋದಿ ಬರ್ತಾರಂತ ಎಲ್ಲ ಕೆಲಸ ಮಾಡಿದ್ವಿ, ನಮ್ಗೆ ಯಾವ ರಜಾನೂ ಇಲ್ಲ.
ಈಗ ನೀವು ಹೇಳಿದ್ರೆ ನಾವು ಇದೇ ಕೊಟ್ಟಿಲ್ಲ ಅಂತ ಹೇಳಿದ್ರಿ, ಬರವಣಿಗೆ ಕೊಟ್ಟೇ ಇಲ್ಲ ಅಂತ ಹೇಳಿದ್ರಿ. ಆಲ್ರೆಡಿ ಕೊಟ್ಟಿದ್ದಾರೆ ನೋಡಿ.
ನೆನ್ನೆನೂ ಬಂದ್ ಕೆಲಸ ಮಾಡಿದೀವಿ ನಾವು, ಆಯ್ತಾ
ಅಲ್ಲ, ನೀವು ಕೊಟ್ಟೇ ಇಲ್ಲ ಅಂತ ಹೇಳಿದ್ರಲ್ಲ, ಕೊಟ್ಟಿರ್ಬೇಕಾದ್ರೆ ಮತ್ತೆ ನಾವೇನೇನ್ ಮಾತಾಡೋದು?
ಸರಿ ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ದಾರಲ್ಲ ಸರ್, ಬಿಡಿ ಸರ್, ಅದ್ರದ್ದು ಇದು ಮಾಡ್ತಾರೆ,
ಸರ್? ಎಲ್ಲ ನಾವು ಜ್ಞಾಪನ ಇಟ್ಕೊಳಕ್ ಆಗಲ್ಲ ಸರ್, ಸಿಸ್ಟಮ್ ಅಲ್ಲಿ ಇರುತ್ತೆ, ಪ್ರಿಂಟ್ ತಗೊಂಡಿರ್ತಾರೆ.
ಇಲ್ಲ ಮೇಡಮ್, ಈಗ ನಿಮ್ಮನ್ನ ನೀವು ಸಮರ್ಸ್ಕೊಂತೀರ, ನಮ್ಮನ್ನ ನಾವು ಸಮರ್ಸ್ಕೊಂತೀವಿ ಅಷ್ಟೇ ಇಲ್ಲಿ.
ಆಯ್ತು ಸರ್, ಈಗ ರಿಕ್ವೆಸ್ಟ್ ಕೊಟ್ಟಿದ್ರಲ್ಲ, ಅದೇನಿದೆ ಇದು ಮಾಡ್ತಾರೆ ಬನ್ನಿ.
ನೀವು ಮಾಡ್ತಿರೋ ತಪ್ಪು, ನಡೀರಿ ಆಯಿತು. ಅನ್ಯಾಯ ಕಡೆ, ಅನ್ಯಾಯ ನಡೆಯೋ ಕಡೆ ನೋಡಿ ಸರ್.
ಏನ್ ಮೇಡಮ್? ನಡೀರಿ ಅನ್ನಕ್ ನೀವ್ ಯಾರು ಮೇಡಮ್?
ಸರ್, ಅನ್ಯಾಯ ನಡೀರಿ ಎಲ್ಲ.
ನಡೀರಿ ಅನ್ಬೇಡಿ, ದಯವಿಟ್ಟು ಹೇಳ್ತಾ ಇದೀನಿ. ನೀವು ಮಾತು ಕಡಿಮೆ ಮಾಡ್ಕೊಳ್ಳಿ.
ಆಯ್ತು ಸರ್, ರಿಕ್ವೆಸ್ಟ್ ಕೊಟ್ಟಿರಲ್ಲ ಬಿಡಿ.
ನಾನು ಹೇಳ್ತಿರೋದು ಮಾತು ಕಡಿಮೆ ಮಾಡ್ಕೊಳ್ಳಿ.
ಅನ್ಯಾಯ ಮಾಡೋ ಕಡೆ ಹೋಗಿ ನೋಡಿ ಸರ್ ಫಸ್ಟು.
ಕಮಿಷನರ್ ಬಂದ ಮಾತಾಡೋಣ ನಡಿ ಸರ್, ಕಮಿಷನರ್ ಬಂದ ಮಾತಾಡೋಣ ನಡಿ.
ನಡೀರಿ, ಹೋಗ್ರಿ ಬನ್ರಿ ಅನ್ನಕ್ ನೀವ್ ಯಾರು?
ಅನ್ಯಾಯ ಆಗೋದು ಬಿಟ್ಟು ಇಲ್ಲಿ ಬಂದಿದ್ದೀರಾ ನೀವು.
ಅನ್ಯಾಯ ಮೇಡಮ್ ಇದಾಗಿರೋದು.
ಅದು ಹೆಂಗೆ ಕೊಟ್ಬಿಟ್ರಿ ನೀವು?
ಮಾಡಿರೋ ಗಾಡಿಗಳು ಇದೆ, ನಾನೇ ಕ್ಯಾನ್ಸಲ್ ಮಾಡಿದ್ದೀನಿ
ಅಲ್ಲ, ನಮಗೆ ಅಲ್ಲಿ ಸ್ಥಳೀಯವ್ರ ಮಾಹಿತಿ ಇಲ್ದಿರ ಹೆಂಗೆ ಕೊಟ್ಬಿಡ್ತೀರಾ ನೀವು?
ಸರ್. ಆಯ್ತು, ಕ್ಯಾನ್ಸಲ್ ಮಾಡೋದು. ಸ್ಥಳೀಯರು ಯಾರು ಬಂದಿಲ್ವಲ್ಲ ಸರ್, ಕಮಿಷನರ್ ಹೇಳಿದ್ರಲ್ಲ ನಿಮ್ಗೆ.
ಅಲ್ಲ, ಸ್ಥಳ ಮ್ಯಾಜರ್ ಮಾಡಿಲ್ಲ, ಅಲ್ಲಿ ಏನು ನಮಗೆ ಮಾಹಿತಿನೇ ಇಲ್ಲ.
ಅಲ್ಲ ಸರ್, ನೀವು ಹಿಂಗೆಲ್ಲ ಮಾಡ್ಬಾರ್ದಿತ್ತು ಆಯ್ತಾ?
ಅಲ್ಲ ಮೇಡಮ್, ಇಷ್ಟೆಲ್ಲ ದಾಖಲೆ ಇಲ್ದ್ರೆ ಹೆಂಗೆ ಕೊಟ್ಬಿಟ್ರಿ ಏಕಾಏಕಿ ನೀವು? ಯಾರನ್ನ ಕೇಳಿ ಕೊಟ್ರಿ?
ಏನ್ ಏನ್ ಮಾಡಿದ್ದೀರಾ ಸರ್?
ನಮಗೂ ಏನು ಬೇಕಾಗಲ್ವಾ? ನಾವು ಏನು ಬೇಕಾಗಲ್ವಾ? ನಾವು ಇಲ್ಲೆಲ್ಲ ಏನು ಇದು ಏನು ಸ್ಥಳೀಯರೇನು ಬೇಡವಾ ನಿಮ್ಗೆ? ಹಂಗೆ ಕೊಟ್ಬಿಡ್ತೀರಾ ನಗರಸಭೆಯಿಂದ?
ಸರಿ, ನಾನು ಒಬ್ಬಳದೇ ಪಾಠ ಇದು
ಆಜು ಬಾಜು ಸೈನ್ ಅಂದ್ರಲ್ಲ, ನಾವಿಲ್ವಾ ಆಜು ಬಾಜಿ?
ಮತ್ತೆ ಯಾರ್ಯಾರ್ದಿದೆ ಮೇಡಮ್ ಹೇಳಿ, ನೀವೇ ಹೇಳಿ ಯಾರ್ಯಾರ್ದಿದೆ?
ಸರಿ. ಆಯ್ತು, ಲೆಟರ್ ಮುಖಾಂತರ 2 ದಿನ ರಜಾ ಐತಲ್ವಾ, ನಿಮ್ಗೂ ಗೊತ್ತಲ್ವಾ? ಮತ್ತೆ ಹಿಂಗ್
ಆಜು ಬಾಜಿ ನಾವು ತಾನೇ
ಆಜು ಮೇಡಮ್, ಆಜು ಬಾಜು ನಾವೆಲ್ಲಿದ್ದೀರಿ, ನಾವು ಕೊಟ್ಟಿದ್ದೀವಿ, ನೀವು ಅದನ್ನ ಸ್ವೀಕರಿಸಿ ಅದನ್ನ ಇದು ಮಾಡಿಲ್ಲ.
ಏಕಾಏಕಿ ನೀವು ಬಂದು ಮಾಡ್ಕೊಂಡ್ಬಿಟ್ರೆ ಸರ್, ಈ ತರ ನಿಜವಾಗ್ಲೂ ಈ ತರ ಕೊಟ್ರೆ ಒಳ್ಳೇದಲ್ಲ ಆಯ್ತಾ?
ಹಾಂ,
ಈ ತರ ಬುದ್ಧಿ ಅಂತ ಕೆಟ್ಟದ್ದು. ನೆಕ್ಸ್ಟ್ ಟೈಮ್ ಎಲ್ಲೂ ಈ ತರ ಮಾಡಕ್ ಹೋಗ್ಬೇಡಿ ನೀವು.
ನೀವು ಅಷ್ಟೇ ಮೇಡಮ್, ಯಾವುದೇ ರೀತಿ ಸ್ಥಳೀಯರಿಗೆ ಪ್ರಾಬ್ಲಮ್ ಆಗೋ ಥರ ಬಾರ್ಗಳಿಗೆಲ್ಲ
ಸರ್ ಒಂದ್ ನಿಮಿಷ ಹೇಳ್ತಿಲ್ವಾ,
ಮಕ್ಕಳು
ಮಕ್ಕಳು ಪ್ರಾಬ್ಲಮ್ ಆಗುತ್ತೆ, ಇದು ಮಕ್ಕಳು ಪ್ರಾಬ್ಲಮ್ ಆಗುತ್ತೆ.
ಗುರುವಾರ ನಿಮ್ ಮುಂದೆನೆ ಇಲ್ಲಿ ಓಡಾಡ್ತಿದ್ದೆ ತಾನೆ
ಯಾವುದೇ ರೀತಿ ಇಷ್ಟು ಡಾಕ್ಯುಮೆಂಟ್ಸ್ ಇಲ್ದಿರೋ ಏಕಾಏಕಿ ನಮಗೂ ಗೊತ್ತಿಲ್ಲ.
ಸರ್? ಎಲ್ಲೂ ಎಲ್ಲ ಬಿಡು.
ಬಾರ್ ಅಂತ ಹೇಳಿದ್ರೆ ನೀವು ಒಪ್ತೀರಾ ಮೇಡಮ್? ಒಂದು ಮಹಿಳೆ ಆಗಿ ಬಾರ್ಗೆಲ್ಲ ಈ ಥರ ಏನು ಡಾಕ್ಯುಮೆಂಟ್ಸ್ ಇಲ್ದಿರ ಕೊಟ್ಬಿಟ್ಟಿದ್ದೀರಲ್ಲ ನೀವು.
ಸರ್ ಇದು ಒಂದ್ ನಿಮಿಷ, ನೀವು ಇಲ್ಲಿ ಬನ್ನಿ.
ಅಲ್ಲಿ ಎಷ್ಟೋ ಅಲ್ಲಲ್ಲ ಎಷ್ಟು
ಅಬಕಾರಿಗಳಿಗೆ ತಿರುಪಾಳ್ಯದ್ದು ಎಷ್ಟು ನಾವು ಇದು ಕೊಟ್ಟಿದೀವಿ, 2 ಕೊಟ್ಟಿದೀವಿ. ತಿರುಪಾಳ್ಯ ರೋಡ್ 13ನೇ ವಾರ್ಡಲ್ಲಿ.
ಅದೆಲ್ಲ ನಮ್ಗೆ ಏನು ಒಂದು ಮಾಹಿತಿ ಇಲ್ದಿರ ಕೊಟ್ಟಿದ್ದೀರಾ.
ಒಂದ್ ನಿಮಿಷ ಸರ್ ಕೇಳಿ, ಇಲ್ಲಿ ನಾವ್ ಯಾರ್ ಪರನೂ ಇಲ್ಲ ಸರ್, ಇಲ್ಲಿ ಯಾರ್ ಪರನೂ ಇಲ್ಲ, ನಾವ್ ಕೆಲ್ಸ ಮಾಡಕ್ಕೆ ಬಂದಿರೋದು ಇಲ್ಲಿ. ಅವ್ರೇನ್ ನಮ್ ರಿಲೇಷನ್ ಅಲ್ಲ ಇಲ್ಲಿ, ಬಾರ್ಗೆ ಕೊಟ್ಟಿರೋದು ಸರ್.
ಮತ್ತೆ ಯಾವ ಥರ ಯಾವ ರೀತಿಯಲ್ಲಿ ಕೊಟ್ಟಿದ್ದೀರಾ ಮೇಡಮ್ ನೀವು?
ಇದು ತಿರುಪಾಳ್ಯದಲ್ಲಿ 13ನೇ ವಾರ್ಡ್ ಅಲ್ಲಿ ಕ್ಯಾನ್ಸಲ್ ಅಬಕಾರಿಗೆ ಲೆಟರ್ ಬರ್ದಿದ್ವಿ, ಬಂದ್ ತೋರಿಸ್ತೀನಿ ಬನ್ನಿ.
ಅಲ್ಲ, ಯಾವ ರೀತಿಯಲ್ಲಿ ಕೊಟ್ಟಿದ್ದೀರಾ ಹೇಳಿ, ಹೆಂಗ್ ಕೊಟ್ರಿ ಮೇಡಮ್? ನಾನು ಹೇಳ್ತಾ ಇರೋದು ನಿಮ್ಗೆ ಒಂದೇ ಕ್ವಶನ್ನು, ಯಾವ ಮಾಹಿತಿ ಮೇಲೆ ಕೊಟ್ಟಿದ್ದೀರಾ
ಒಂದ್ ನಿಮಿಷ, ತಿರುಪಾಳ್ಯದಲ್ಲಿ ಕೊಟ್ಟಿದ್ದೀನಿ ಅಬಕಾರಿಗೆ,
ನೀವು? ತಿರ್ಪಾಳದಲ್ಲಿ ಕೊಟ್ರೋ ಇಲ್ಲ ಆನೇಕಲ್ ಕೊಟ್ರೋ ಅದೆಲ್ಲ ಬೇಡ, ಇದನ್ನ ಯಾವ ಇದ್ರಲ್ಲಿ ಕೊಟ್ಟಿದ್ದೀರಾ ನೀವು?
ತಿರುಪಾಳ್ಯ ಕೊಟ್ಟಿದ್ದೀನಿ.
ಒಂದು ನನಗೆ ಉತ್ತರ ಕೊಡಿ.
ಯಾರ್ ಇದ್ರಲ್ಲಿ ಅಂದ್ರೆ ಸರ್ ಕೌನ್ಸಿಲರ್ ಕೊಟ್ಟಿದ್ದಾರೆ ಸರ್, ಇದು ಕೌನ್ಸಿಲರ್
ಯಾವ ಉದ್ಯಮಿ, ಯಾವ ಕೌನ್ಸಿಲರ್ ಹೇಳಿದ ತಕ್ಷಣ ಕೊಟ್ಬಿಡ್ತೀರಾ ನೀವು?
ಕೌನ್ಸಿಲರ್.
ಕೌನ್ಸಿಲರ್ ಯಾರು ಮೇಡಮ್ ಹೇಳಿ, ಯಾವ ಕೌನ್ಸಿಲರು?
ಸರ್. ಅವರು ಸದಸ್ಯರಲ್ವಾ ಸರ್, ಅವರುನು ಏರಿಯಾ ಸದಸ್ಯರಲ್ವಾ?
ಸದಸ್ಯರದ್ದು ಬಾರ್ ಆದ್ರೆ ನೀವು ಇದೆಲ್ಲ ದಾಖಲೆ ಇಲ್ಲದೆ ಕೊಟ್ಬಿಡ್ತೀರಾ?
ಆಯ್ತು ಸರ್, ನೋಡೋಣ. ನೀವು ಇಷ್ಟಿಷ್ಟು ಮಾಡಿದಿರಲ್ಲ, ಬೇರೆ ಎಲ್ಲ ಏನೇನ್ ಮಾಡ್ತೀರಾ ನೋಡ್ತೀನಿ ರೀ. ಲೈಸೆನ್ಸ್ ಕೊಡೋದು ಇದೆ, ಕಂಡೀಷನ್ ಇದೆ.
ಏನ್ ಮೇಡಮ್? ಅಲ್ಲಲ್ಲ, ಇದು ಮಾಡ್ತೀರಾ ನೀವು ನನಗೆ ಏನಿದ್ದು?
ಒಂದ್ ನಿಮಿಷ, ನೀವು ಕಂಡೀಷನ್ ಓದ್ಬೇಕಾಗಿತ್ತು ಫಸ್ಟ್ ಆಫ್ ಆಲ್.
ಅಲ್ಲ, ಅದೆಲ್ಲ ಏನು ನಮ್ಗೆ ಏನು ಧಮಕಿ ಆಗ್ತಾ ಇದ್ದೀರಾ?
ನೀವು ಮೀಡಿಯಾ ಅವ್ರನ್ನ ಅಲ್ಲ ಸರ್, ಮೀಡಿಯಾ ಅವ್ರನ್ನ ಕರ್ಕೊಂಬ, ನಾನೇನ್ ದೊಡ್ಡ ತಪ್ಪು ಮಾಡಿಲ್ಲ, ಅಲ್ಲೆಲ್ಲಿ ಲಂಚ ಇಸ್ಕೊಂಡಿಲ್ಲ.
ಏನೆಲ್ಲ ಏನೇನು ಮಾಡ್ತಾ ಇದ್ದೀರಾ? ಏನು ಧಮಕಿ ಆಗ್ತಾ ಇದ್ದೀರಾ ನೀವು? ಮತ್ತೆ ಇದೆಲ್ಲ ಕೊಟ್ಟಿರೋ ತಪ್ಪಲ್ವಾ ಮೇಡಮ್? ನಿಮ್ಮ ತಪ್ಪನ್ನು ನಾವು ಎತ್ತಿ ಹಿಡಿತಾ ಇದ್ದೀವಿ.
ಕೇಳಿ ಕೇಳಿ ಸರ್, ಇಲ್ಲಿ ಒಂದ್ ನಿಮಿಷ.
ಹಾಂ,
ನೀವು ಇದು ಫಸ್ಟ್ ಆಫ್ ಆಲ್ ತಪ್ಪು, ಈ ತರ ಮಾಡ್ಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡಿ ಮಾತಾಡಿ ನೀವು, ಮಾಡಿ ಮಾಡಿಸಿ.
ಅಲ್ಲ, ಒಂದು ಬಾರ್ ಓಪನ್ ಮಾಡ್ಬೇಕಂದ್ರೆ ಇದೆಲ್ಲ ಏನು ಇದೆಲ್ಲ ಏನು ರೂಲ್ಸ್ ಇದೆ ಅದೆಲ್ಲ ಫಾಲೋ ಮಾಡಿಬಿಡ್ತಾನೆ ಓಪನ್ ಮಾಡಬೇಕು.
ಸರಿ ಸರ್, ಕಮಿಷನರ್ ಹೇಳಿದ್ರಿ 2 ಅವರ್ಸ್ ಬ್ಯಾಕ್ ನಾನು ಕಾಲ್ ಮಾಡಿದೆ, ಬನ್ನಿ. ನನ್ನ ಫೋನಲ್ಲಿ ಫೋನ್ ನಂಬರ್ ಇದೆ, ಕಮಿಷನರ್ ಫೋನ್ ಮಾಡಿರೋದಿದೆ, ಅದ್ರಲ್ಲಿ ಹೇಳಿದ್ರು ಅವರು ಹಿಂಬಾರ ಕೊಡಮ್ಮ ಅವ್ರಿಗೆ ಆಯ್ತು ಸರ್ ಅಂತ ಹೇಳಿದೆ.
ಕಂಡೀಷನ್ಸ್ ಎಲ್ಲ ಬೇಕಲ್ಲ ಮೇಡಮ್, ಸುಮ್ಮನೆ ಏಕಾಏಕಿ ಬಾರ್ ಕೊಟ್ಬಿಡ್ತೀರಾ? ಏನೋ ನಾನು ನಿಮ್ಗೆ ಕೊಟ್ಟಿದ್ದೀನಿ, ನೀವು ಕಾನೂನು ಕ್ರಮ ಏನಿದೆ ನಿಮ್ಮದು ಅದನ್ನು ಕ್ಲೋಸ್ ಮಾಡಿಕೊಡಿ ಮೇಡಮ್.
ಇದೀನಿ ಸರ್ ಬರ್ತೀನಿ ಮಾಡ್ತೀನಿ ಅಂತಾನೆ ಹೇಳಿದೆ ನಾನು. ಜಸ್ಟ್ ಇನ್ನು ಊಟ ಮಾಡಿಲ್ಲ, ಇವಾಗ್ಲೇ ಬಂದಿದ್ದು ಗೊತ್ತಾ? ಬಾಕ್ಸ್ ಬಂದ್ ನೋಡಿ, ಊಟ ಮಾಡಿಲ್ಲ ಇನ್ನು.
ಮೇಡಮ್, ಊಟ ಅದೆಲ್ಲ ಇದನ್ನೆಲ್ಲ ಕೊಟ್ಟಿದ್ದೀರಲ್ಲ, ನಾವು ಇದು ಕೇಳ್ತಾರೆ ನೀವು ಏನು ಊಟ
ಅಲ್ಲ ಸರ್, ಸ್ಕೂಲಿಂದ ಇವಾಗ್ಲೇ ಬಂದಿರೋದು ನಾನು.
ನಾವು ಮನವಿ ಕೇಳ್ತಾರೆ ಅಷ್ಟೇ.
ನಾವು ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಇದನ್ನ.
ಮನವಿಗೆ ಇದೆಲ್ಲ ಮೀಡಿಯಾ ಅವರೆಲ್ಲ ಅವಶ್ಯಕತೆ ಇಲ್ಲ, ನಾವು ಇದಿಲ್ಲ ಸರ್.
ನಾನು ಆಲ್ರೆಡಿ ಕೊಟ್ಟಿದ್ದೆ ಮೇಡಮ್, ನಿಮ್ಮ ರೆಸ್ಪಾಂಡ್ ಕರೆಕ್ಟಾಗಿದ್ದಿಲ್ಲ, ಅದಕ್ಕೆ
ಮೀಡಿಯಾದವ್ರ ಮೂಲಕ ಮನವಿ ಕೊಡ್ತಾ ಇದ್ದೀನಿ.
ನನ್ನ ಹತ್ರ ಬಂದಿಲ್ಲ ಸರ್, ನನ್ನ ಹತ್ರ ಲೆಟ್ರೇ ಬಂದಿಲ್ಲ ಇನ್ನು.
ತಗೊಂಬಂದು ನಮ್ಮ ಮೀಡಿಯಾ ಮುಂದೆ ಕೊಟ್ಟಿದ್ದೀವಿ. ನೀವು ನಿಮ್ಮ ಹತ್ರ ನಾನು ಬಂದಿಲ್ವಾ?
ಟಪಾಲಲ್ಲಿ ಬೇಕಾದ್ರೆ ಕೊಟ್ಟಿರೋದಿದೆ ನೋಡಿ
ನಿಮ್ಮ ಹತ್ರ ನಾನು ಬಂದಿಲ್ವಾ? ಅರ್ಜಿ ಕೊಟ್ಟಿಲ್ವಾ? ನಾನು ಬಂದಿಲ್ವಾ? ಇದೇನಾ ಫಸ್ಟ್ ಟೈಮ್ ನೀವು ನನ್ನ ಮುಖ ನೋಡ್ತಾ ಇರೋದು?
ಸರ್. ಹಂಗ್ ಡೈರೆಕ್ಟ್ ಆಗಿ ತಗೊಳಂಗಿಲ್ಲ ಸರ್, ಕಮಿಷನರ್ ಸೈನ್ ಅಪ್ ತಗೊಬೇಕು.
ಆಯಿತು ಮೇಡಮ್, ಸರಿ ಆಯಿತು. ನೀವು ನನಗೆ ಇದು ನನ್ನ ಮನವಿನ ಸ್ವೀಕರಿಸಿ ನನಗೇನಿದೆ ನ್ಯಾಯ ಕೊಡಿಸಿ ಮೇಡಮ್, ಅಷ್ಟೇ. ಓಕೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಬ್ಬಗೋಡಿ ಗ್ರಾಮ, ಸರ್ವೆ ನಂಬರ್ 143 ಸಬ್ 3. ಇಲ್ಲಿ ನರಸಿಂಹರೆಡ್ಡಿ ಅನ್ನೋರ್ದು ಜಮೀನು, ಅಂದರೆ ಬಿಲ್ಡಿಂಗ್ಸು, ಕಮರ್ಷಿಯಲ್ ಬಿಲ್ಡಿಂಗ್ಸು. ಈ ಬಿಲ್ಡಿಂಗಲ್ಲಿ ಕೀರ್ತಿಗೌಡ ಅನ್ನೋರು ಏನು ಮಾಡ್ತಾ ಇದ್ದಾರೆ, ಬಾರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಸ್ಕೂಲಿಂದ 250 ಮೀಟ್ರ್ ಕೂಡ ದೂರದಲ್ಲಿಲ್ಲ, ಸ್ಕೂಲ್ ಪಕ್ಕದಲ್ಲೇ ಇರೋವಂಥದ್ದು. ಯಾವಾಗಲೂ ಸ್ಕೂಲು ಸ್ಟೂಡೆಂಟ್ಸು ನಡ್ಕೊಂಡು ಹೋಗುವಂಥದ್ದು. ಇಲ್ಲಿಗೆ ಅಬಕಾರಿಯಿಂದ ಇನ್ನೂ ಲೈಸೆನ್ಸ್ ಆಗಿಲ್ಲ, ಇನ್ನೂ ಲೈಸೆನ್ಸ್ ಪೆಂಡಿಂಗ್ ಐತಿ. ಆದರೆ ನಮ್ಮ ಇಲ್ಲಿ ನಗರಸಭೆ ಅಧಿಕಾರಿಗಳೇನು ಮಾಡಿಬಿಟ್ಟಿದ್ದಾರೆ, ಲೈಸೆನ್ಸ್ ಕೊಟ್ಬಿಟ್ಟವ್ರಿ, ಇಲ್ಲಿ ಬಾರ್ ಮಾಡ್ಬೋದು ಅಂತ. ಅಂದರೆ ಬಾರ್ ಮಾಡೋದಕ್ಕೆ ಮೊದಲು ಒಂದಷ್ಟು ನಿಯಮಗಳಿದೆ. ಯಾವುದೇ ನಿಯಮಗಳನ್ನ ಪಬ್ಲಿಕಲ್ಲಿ ಅನೌನ್ಸ್ ಮಾಡಿಸಿಲ್ಲ. ಅಬ್ಜೆಕ್ಷನ್ಸ್ ಯಾರಾದರೂ ಹಾಕಂಗಿದ್ರೆ 15 ದಿನಕ್ಕೆ ಟೈಮ್ ಕೊಡಬೇಕಾಗಿತ್ತು, ಯಾರಿಗೂ ಕೊಟ್ಟಿಲ್ಲ. ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕು, ಅಂದರೆ ಯಾವ ಥರ ಸ್ಟೇಟ್ ಪೇಪರಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕು. ಇಲ್ಲಿ ತನಕ ಯಾವುದೇ ಪೇಪರ್ಗಳಲ್ಲಿ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬೇರೆ ಬೇರೆ ಪೇಪರ್ಗಳಲ್ಲಿ, ಲೋಕಲ್ ಪೇಪರ್ಗಳಲ್ಲಿ ಏನಾರ ಕೊಟ್ಟಿದ್ದಾರೇನೋ ಇದು ನಮಗೆ ಗೊತ್ತಿಲ್ಲ. ಬಟ್ ಸ್ಟೇಟ್ ಪೇಪರ್ಗಳಲ್ಲಿ ಯಾವುದ್ರಲ್ಲಿನೂ ಬಂದಿಲ್ಲ, ಯಾವುದ್ರಲ್ಲಿ ಬಂದಿಲ್ಲ. ಅದಾದಮೇಲೆ ಸಾರ್ವಜನಿಕರ ಗಮನಕ್ಕೆ ಈ ಥರ ಒಂದು ಬಾರ್ ಮಾಡುವ ಅಂತ ಒಂದು ವಿಚಾರ ಅಂದರೆ, ಯಾಕಂದರೆ ಬಾರ್ಗಳಲ್ಲಿ ಬೇಕಾದಷ್ಟು ತೊಂದರೆಗಳಾಗೋವಂಥದ್ದು, ಕ್ರೈಮ್ಗಳಾಗೋವಂಥದ್ದು ಇವೆಲ್ಲ ನಡೀತಾ ಇರ್ತೈತಿ. ಅದನ್ನು ಆಗಬಾರ್ದು ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಗಮನಕ್ಕೆ ತಂದು, ಇಲ್ಲಿ ಸಾರ್ವಜನಿಕ ವಲಯಕ್ಕೆ ಯಾವುದೇ ತೊಂದರೆ ಆಗಲ್ಲ ಈ ಬಾರ್ ಮಾಡಿದ್ರೆ, ಹಂಗಾಗಿ ನಾವು ಲೈಸೆನ್ಸ್ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಹೆಬ್ಬಗೋಡಿ ನಗರಸಭೆ ಅವರು ಕೊಡಬೇಕಾಗಿತ್ತು. ಆದರೆ ಏಕಾಏಕಿ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ. ಈ ವಿಚಾರವಾಗಿ ಇವಾಗ ಕೊಟ್ಟಿರೋಂಥ ಲೈಸೆನ್ಸ್ ಇಮಿಡಿಯೇಟಾಗಿ ಇವತ್ತೇ ಕ್ಲೋಸ್ ಆಗಬೇಕು. ಇಲ್ಲ ಅಂತ ಅಂದಾಗ ನಾವು ಇಲ್ಲೇನು ಈಗ ನಮ್ಮ ಹೆಬ್ಬಗೋಡಿ ನಗರಸಭೆ ಕಾರ್ಯಾಲಯ ಏನೈತೆ ಇದ್ರ ಮುಂದೆ ಕೂತ್ಕೊಂಡು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಹೋರಾಟ ಮಾಡ್ತೀವಿ. ಅಂದರೆ ಜಸ್ಟು ಇವಾಗ ಅವ್ರು ಏನು ಕೊಟ್ಟಿದ್ದಾರೆ ಆ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿದ್ರೆ ಸಾಕಷ್ಟೇ, ಬೇರೆ ಏನಿಲ್ಲ. ಸಾರ್ವಜನಿಕರ ಗಮನಕ್ಕೆ ತಂದು ಲೀಗಲಾಗಿ ಮಾಡಿದಿದ್ರೆ ನಮ್ಮದು ಏನು ಅಬ್ಜೆಕ್ಷನ್ಸ್ ಇಲ್ಲ. ಸ್ಕೂಲ್ ಪಕ್ಕದಲ್ಲಿದ್ದು ಪಾಪ ಸ್ಕೂಲ್ ಶಾಲಾ ಮಕ್ಳಿಗೆ ತೊಂದರೆ ಆಗೋವಂಥದ್ದು, ಮತ್ತು ಬೇಕಾದಷ್ಟು ಸಾರ್ವಜನಿಕರು ಓಡಾಡ್ತಾ ಇರ್ತಾರೆ, ಇಂಥ ಕಡೆ ಎಲ್ಲ ತೊಂದರೆ ಆಗೋವಂಥದ್ದು, ಇದೆಲ್ಲ ನೋಡಿ ಅಧಿಕಾರಿಗಳೇ ಮಾಡ್ಕೊಡೋಂಥದ್ದು. ನಗರಸಭೆ ಅಧಿಕಾರಿಗಳು ದಯವಿಟ್ಟು ಈ ಕೂಡಲೇ ಅವರು ಕೊಟ್ಟಿರೋ ಅಂಥ ಟ್ರೇಡ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಯಾವುದೇ ಕಾರಣಕ್ಕೆ ಕೊಡಬಾರ್ದಾಗಿತ್ತು, ಕೊಟ್ಟಿದ್ದಾರೆ, ಕ್ಯಾನ್ಸಲ್ ಮಾಡ್ಬೋದು, ಈಗಲೇ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಬೋದು, ಏನು ಅಬ್ಜೆಕ್ಷನ್ಸ್ ಇಲ್ಲ. ಮತ್ತು ಅಬಕಾರಿ ಇಲಾಖೆಯವ್ರಿಗೂ ನಾನು ಮನವಿ ಮಾಡ್ತಾಯಿದ್ದೀನಿ, ಅವ್ರಿಗೂ ನಾನು ಈಗಾಗಲೇ ಲೆಟ್ರು ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಹೆಬ್ಬಗೋಡಿ ಇದೇನಿದೆ ಶಾಲಾ ಮತ್ತು ಕಚೇರಿಗಳ ಪಕ್ಕದಲ್ಲಿರೋಂಥ ಸ್ಥಳಕ್ಕೆ ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಮತ್ತು ಇಂಥದಕ್ಕೆಲ್ಲ ಅನುಮತಿ ಕೊಡಬಾರ್ದು ಅನ್ನೋದು ನಮ್ಮ ಮನವಿ ಸರ್. ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಹೋರಾಟನೇ. ನಿರ್ಮಾಣ ಶೆಲ್ಟರ್ಸ್ ಖಾತೆ ವಜಾ ಆಗ್ತೈತೆ. ಇಮಿಡಿಯೇಟಾಗಿ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಆನೇಕಲ್ ಯೋಜನಾ ಪ್ರಾಧಿಕಾರದವ್ರು ಡಿಮಾಲೇಷನ್ ಮಾಡ್ತಾರೆ, ಬಿಲ್ಡಿಂಗ್ ಡೆಮಾಲೇಷನ್ಸ್ ಮಾಡ್ತಾರೆ. ಅದೊಂದು ಅಪ್ಡೇಟ್ ಅಷ್ಟೇ. Thank you.
ರಸ್ತೆಯಲ್ಲಿ ಆಗ್ತಾ ಇರುವಂಥ ಬಾರು ನಮಗೆ ಮಾಹಿತಿನೇ ಇಲ್ಲ, ನಾವು ಸ್ಥಳೀಯರು, ಯಾವುದೇ ರೀತಿ ಮಾಹಿತಿ ಇಲ್ಲ. ನಮಗೆ ಏನು ಅಂತಲೂ ಗೊತ್ತಾಗಿಲ್ಲ. ಸ್ಪಾಟಲ್ಲಿ ನೋಡಿದ್ರೆ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರಂತೆ ಬಾರ್ ಅಂತ ನಮ್ಗೆ ಶಾಕ್ ಆಗ್ತಾಯಿದೆ. ಸೊ ನಮಗೆ ತಿಳಿದು ಬಂದಿದ್ದು ಏನಂತಂದರೆ ಯಾವುದೇ ರೀತಿ ಒಂದು ಮಾಹಿತಿ ಇಲ್ಲ ಯಾರಿಗೂ ಜನ. ಆಮೇಲೆ ತಿಳಿದ ತಕ್ಷಣ ನಾವು 150 ಜನಗಳಿಗೆ ಎಲ್ಲರೂ ಸೇರಿ ನಾವು ಒಂದು ಎಲ್ಲರಿಗೂ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ. ಆಮೇಲೆ ಇಲ್ಲಿ ಏನಂತಂದರೆ ಬ್ಯಾನರ್ ಕಟ್ಟಿಲ್ಲ, ಆಮೇಲೆ ಅಬ್ಜೆಕ್ಷನ್ನು ಕರೆದಿಲ್ಲ, ಆಮೇಲೆ 15 to 30 days ಏನು ಇಶ್ಯೂ ಮಾಡಿಲ್ಲ, ಆಮೇಲೆ ಮೇನ್ ಏನಂತಂದರೆ ಸ್ಪಾಟ್ ಮಜರ್ ಮಾಡಿಲ್ಲ. ಸೊ ಹಂಗಾಗಿ ನಮ್ಗೆ ಏನು ಗೊತ್ತಿಲ್ಲ. ಆಮೇಲೆ ಅವ್ರದ್ದು ಏನು ಬಿಲ್ಡಿಂಗ್ ಏನಿದೆ ತುಂಬ ಅಕ್ರಮವಾಗಿ ಕಟ್ತಾ ಇದ್ದಾರೆ. ಯಾವುದೇ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ, ಭೂ ಪರಿವರ್ತನೆ ಪತ್ರ ಇಲ್ಲ, ಸ್ವಾಧೀನ ಪತ್ರ ಇಲ್ಲ, ಕಮರ್ಷಿಯಲ್ ಟ್ಯಾಕ್ಸ್ ಇಲ್ಲ ಅನ್ನೋ 101 ತಿಳಿದು ಬಂದಿದೆ. ಹಂಗಾಗಿ ನಾನೊಂದು ಪತ್ರ ಕೊಟ್ಟೆ. ಆ ಪತ್ರದಲ್ಲಿ ಯಾವುದೇ ರೀತಿ ಅವರು ಏನು ಲೆಟ್ರ್ ಕೊಟ್ಟೆ ನಗರಸಭೆಗೆ, ಅವರು ಯಾವುದೇ ರೀತಿ ರೆಸ್ಪಾಂಡ್ ಮಾಡಿಲ್ಲ. ಅವರು ವಿಜಯ್ ಅವರು, ಅವ್ರ ಹೆಸರು ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಅವರು ಲಂಚ ತಗೊಂಡು ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಬಂದಿದೆ. ಹಂಗಾಗಿ ಇವ್ರದ್ದು ಯಾವುದೇ ರೀತಿ ಬಿಲ್ಡಿಂಗ್ ಲೈಸೆನ್ಸ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಅದ್ರ ಪರವಾಗಿ ನನ್ನ ಹತ್ರ ದಾಖಲೆಗಳು ಕೂಡ ಇದ್ದಾವೆ. ಸೊ ನಾನು ಇದ್ರ ಬಗ್ಗೆ ಕೇಳಿದ್ದಕ್ಕೆ ಏನು ಅವರು ಉದಾಸೀನ ಮಾತಾಡಿದ್ದಾರೆ, ನೋಡೋಣ ಮಾಡೋಣ ಅಂತ ಹೇಳಿದ್ರು. ಹಂಗೆ ಇವಾಗ ಮಾಹಿತಿ ಹಕ್ಕಿಗೆ ನಾನು ತೊಗೊಂಬಂದು ಲೆಟ್ರ್ ತೊಗೊಂಬಂದು ಎಲ್ಲ ಸುಮಾರು ಈ ಥರ ಮಾಹಿತಿ ಹಕ್ಕಲ್ಲಿ ಕೊಡ್ತಾ ಇದ್ದೀನಿ. ಈಗಾಗಲೇ ನಮ್ಮ MLA ಅವ್ರಿಗೂ ಈ ಥರ ತಿಳಿಸಿದ್ದೀನಿ. ಸೊ ಸುಮಾರು ಮಾಹಿತಿಗಳು ಇದಾಗಿದ್ದಾವೆ. ಹಂಗೆ ತಮ್ಮಲ್ಲಿ ಏನು ಕೇಳ್ಕೊತಾ ಇದ್ದೀನಿ ಅಂದರೆ, ಸ್ಕೂಲ್ ಮಕ್ಕಳು ಓಡಾಡೋ ಸ್ಥಳ ಮತ್ತು ದೇವಸ್ಥಾನಗಳು ಇರುವಂಥ ಸ್ಥಳ, ಈಗಾಗಲೇ ಬಾರ್ ಹೆಬ್ಬಗೋಡಿಯಲ್ಲಿ ತುಂಬ ಜನ ಕಟ್ಬಿಟ್ಟಿದ್ದಾರೆ. ನೋಡಿ, ಸ್ಕೂಲ್ ಮಕ್ಕಳು ಓಡಾಡೋ ಸ್ಥಳ ಈ 4 ಗಂಟೆಗೆ ನೋಡ್ಬೋದು, ಬಸ್ಸುಗಳು ಸಹ ಎಲ್ಲರೂ ಓಡಾಡೋಂಥ ಸ್ಥಳ, ಮಹಿಳೆಯರು ಓಡಾಡೋಂಥ ಸ್ಥಳ, ಗಾರ್ಮೆಂಟ್ಸು ಲೇಡೀಸ್ ಎಲ್ಲ ಓಡಾಡೋಂಥ ಸ್ಥಳ. ಈ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಬಾರ್ ಬರಬಾರ್ದು. ಅದಕ್ಕೆ ಸಂದೇಶಣ್ಣಗೆ ಮನವಿ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಬೃಹತ್ ಹೋರಾಟ ಮಾಡೋಣ ಅಂತಿದ್ದೀವಿ.